ಇದು ದೊಡ್ಡ ಮುಡ್ವಾಡಿ ಮಚ.
ಏನೋ ದೊಡ್ಡದಾಗಿ ಮುದ್ದಾಡಿನ,
ಓಹೋ, ಅನಿಸ್ತಾ ಇದೆಯಾ? ಚುಮ್ಮ ಚುಮ್ಮ ಅನಿಸ್ತಾ ಇದೆಯಾ?
ದೊಡ್ಡದಾಗ್ ಮುದ್ದಾಡಿ ಅಲ್ಲ ಮಚ, ದೊಡ್ಡ ಮುಡವಾಡಿ ಮಚ.
ದೊಡ್ಡ ಮುದವಾಡಿ ಗಲಿ ಇದೆಲ್ಲ ರೇಷ್ಮೆ ಊರ್ಗಳ ಬಲಿ.
ಆ, ಮುದ
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಹಳ್ಳಿ ಹಾಡು ತಂದಾನನ. ಯಾವ ಫಿಲಮ್ ಅದು? ಹಳ್ಳಿ ಹಾಡು ತರನಾನ.
ದೇವರಣೆ ಗೊತ್ತಿಲ್ಲ ಮಚ್ಚ.
ಎಫ್ ಎಂ ಎಲ್ ಕೇಳಿರೋದು.
ಅಣ್ಣ ನಮಸ್ಕಾರ ಕಣ ಅಣ್ಣ.
ಮುಂದ
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಇನ್ನ ಜಾಕಿ ಬೇರೆ ಓಡ್ತಾವನೆ. ಇವ್ರ ಫೋಟೋ ಏನಕ್ಕೆ ಹಾಕಿದಾರೆ ಅಂತ ಅರ್ಥ ಆಗ್ತಿಲ್ಲ. ತೆಗಿತಾ ಇದ್ದೀರಾ?
ಹ್ಮ್
ಹಾ, ಲಾರಿ ಅವನು ಡೆಮೋ ನಾವೇ ಮುಂದೆ ಹೋಗ್ಬೇಕು ಅಂತ. ಈ ಕಡೆ ಅಲ್ಲಿ ನೋಡ್ತಾ ಇದ್ದೀರಲ್ಲ, ಅದು ಬೆಟ್ಟ ಗುಡ್ಡ ಕಾಡು.
ನೀನ್ ಮಾತಾಡೋದ್ ಕೇಳ್ಸುತ್ತಾ?
ಬರ್ಲಿ, ಅದ್ ಬರ್ಲಿ, ಜನ ಅರ್ಥ ಮಾಡ್ಕೊಂತಾರೆ. ಇದು ಮೇಡ್ ಇನ್ ಇಂಡಿಯಾ ಹಸು ಮಾಡಿ ಇನ್ನು ಮುಂದೆ ಹೋದ್ರೆ ಒಳ್ಳೊಳ್ಳೆ ಮಾವಿನಕಾಯಿ ತೋಪು, ಮಾವಿನಕಾಯಿ ಮರಗಳು, ತೋಟದಲ್ಲಿ ಯಾವ ತರ ಮಾವಿನಕಾಯಿನ ಜೇಪ್ಬೇಕು ಅಂತೆಲ್ಲ ತೋರ್ಸ್ಕೊಡ್ತೀವಿ. Stay tuned. B B C ಕಬ್ಬಿನ ಗದ್ದೆ, ಕಬ್ಬಿನ ಗದ್ದೆ ಯಾರಾದ್ರೂ ಹೋಗಿದ್ದೀರಾ? ಅನುಭವ ಇದೆಯಾ ಏನ್ರಿ? ವಿಡಿಯೋಗ್ರಾಫರ್ ಕಬ್ಬಿನ ಗದ್ದೆಗೆ ಹೋಗಿರೋ ಅನುಭವ ಇದೆಯೇನ್ರಿ? ನೋಡ್ತಾ ಇರೋದೇ ಮೊದಲನೇ ಸರಿ. ಆಗಲ್ಲಪ್ಪ ಇವ್ರಂತೂ.
ನಾನ್ ನೋಡ್ತಾ ಇದ್ದೀನಿ, ವಿಡಿಯೋ ಮಾಡ್ತಾ ಇದ್ದೀನಿಲ್ಲ.
ಹಾ, ಪ್ರಶ್ನೆಗೆ ಉತ್ತರ ಮಾಡೋದ್ರಲ್ಲಿ ಏನು?
ಎಲ್ಲ ನಿನ್ ಪ್ರಶ್ನೆ ಕಿತ್ತೋದಿರೋ ಪ್ರಶ್ನೆ.
ಕಬ್ಬಿನ ಗದ್ದೆಗೆ ಹೋಗಿದ್ಯಾ ಅಂತ ಕೇಳ್ದೆ.
ಕಬ್ಬಿನ ಗದ್ದೆಗೆ ಹೋಗಿದ್ದೀನಿ ನಿನ್ ಜೊತೆನೆ.
ಯಾರ ಜೊತೆ? ಹ್ಮ್, ಸಂಸಾರ ಮಾಡ್ದೇನು? ಇಂಥ ಇರ್ತಾರೆ ಇರ್ತಾರೆ. ನಮ್ ಸಿಟಿಲೇ ಎಲ್ಲ ಇಲ್ಲೂ ರಸ್ತೆ ಪ್ರಾಬ್ಲಮ್ ಇದೆ.
ಪ್ರಾಬ್ಲಮ್ ಎಲ್ಲ ಕಡೆ ಪ್ರಾಬ್ಲಮ್ ಇದೆ. ಪ್ರಾಬ್ಲಮ್
ಚಿಕ್ಕ ರೋಡ್ ಇರ್ಲಿಲ್ಲ, ಸೀಸನ್ ಆಗೋಗೈತಂತೆ. ಬರೀ ಮರಗಳು ಮಾತ್ರ ಇದಾವೆ, ಹಣ್ಣಿಲ್ಲ. ನಮ್ಮ ಸ್ನೇಹಿತರ ಅವ್ರಿಗೆ ಒಂದು ಬೇಕಾಗಿತ್ತು ಮಾವಿನಕಾಯಿ ಅಂತ ಕೇಳಿದ್ರು. ಒಂದ್ ತೋಟ ಮಾತ್ರ ಇದೆ, ಒಂದ್ ಹಣ್ಣು ಇಲ್ಲ. ಮುಂದೆ ಎಲ್ಲಾದ್ರೂ ನೋಡೋಣ. ಮುಂದೆ ತೆಂಗಿನಕಾಯಿ ಮತ್ತೆ ಮಾವಿನಕಾಯಿ ಎರಡು ಬಿಟ್ಟಿರೋ ಒಂದು ತೋಟ ಬರುತ್ತೆ, ಅದ್ರಲ್ಲಾದ್ರೂ ಟ್ರೈ ಮಾಡೋಣ. ಲಾಸ್ಟ್ ಟೈಮ್ ಬಂದಾಗ ಬೇಲಿ ಹಾಕಿರ್ಲಿಲ್ಲ, ನಾವು ಹಣ್ಣು ಕಿತ್ಕೊಂಡೋಗಿರೋದ್ ನೋಡ್ಬಿಟ್ಟು ಬೇಲಿ ಹಾಕಿರ್ಬೇಕು ಅನ್ಸುತ್ತೆ. ಸುಮಾರು ಒಂದು ಏಳೆಂಟು ವರ್ಷದಿಂದ ಬಂದಿದ್ದು ಈ ಜಾಗದಲ್ಲಿ. ಮರಗಳೆಲ್ಲ ಗಿಡ್ಡ ಮರಗಳು. ಮಾವಿನಕಾಯಿ ತೋಪಲ್ಲಿ ಒಂದು ಮಾವಿನಕಾಯಿ ಇಲ್ಲ, ಯಾಕಂದ್ರೆ ಸೀಸನ್ ಅಲ್ಲ. ಪ್ರಾಸ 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 ಪ್ರಾಸ.
what A ಪ್ರಾಸ ಮಚ.
ಈ ತರ ಎಕ್ಸೆಲ್ ಅಲ್ಲಿ ಲುಂಗಿ ಎತ್ಕೊಂಡು ಯಾವತ್ತಾದ್ರೂ ಹೋಗಿದ್ದೀರಾ ಹಳ್ಳಿಲಿ? ನೋಡಿ, ತಾತ ಯಾರು ಏನು ಮಾಡುವರು?
ಅಕಸ್ಮಾತ್ ಫೋನ್ ಇದ್ರೆ ಏನ್ ಮಾಡ್ತೀಯ?
ನಾನು ಇನ್ನ ಬೆಳೆಸ್ತೀನಿ ಮಾರ್ರೆ.
ವಾವ್.
ಅಲ್ಲಿ ಇಲ್ಲಿ ಬೇಲಿ ಇಲ್ಲ ಕಣೋ.
ಬಟ್ ಮಾವಿನಕಾಯಿಯೇ ಇಲ್ವೇ? ಬೇಲಿ ಇಲ್ಲ, ಮಾವಿನಕಾಯಿನೂ ಇಲ್ಲ,
ನಮ್ಮ ಹುಡುಗ ಮಾವಿನಕಾಯಿ ಬೇಕು ಕಿತ್ಕೊಳ್ಳೋಣ ಅಂತ ಇದ್ದ. ಅಲ್ಲಿ ಕಾಯಿ ಇತ್ತು, ಬೇಲಿನೂ ಇತ್ತು. ಇಲ್ಲಿ ಬೇಲಿನೂ ಇಲ್ಲ, ಕಾಯಿ ಇಲ್ಲ.
ಕಾಯಿ ಇಲ್ಲ. ಶೆಟ್.
ಇದಕ್ಕೆಲ್ಲ ಬೇಕಲ್ಲ ನಾಳೆ ಬಾರ್ದಲ್ಲೊಂದು. ಇರ್ಲಿ ಇರ್ಲಿ, ಭಗವಂತ ಒಂದಲ್ಲ ಒಂದ್ ಕೊಟ್ಟೆ ಕೊಡ್ತಾನೆ. ಕಾಯನ್ ಕೆಮ್ಮಣ್ಣು ನೋಡ್ತಾ ಇದ್ರೆ ಏನ್ ಅನಿಸ್ತಾ ಇದೆ?
ಆಟ ಆಡ್ಬೇಕನ್ಸುತ್ತೆ, ಭಕ್ತ ಕುಂಬಾರ ಅಂತಾರ ತುಳಿಬೇಕನ್ಸುತ್ತೆ.
ತುಳಿದ್ರೆ ಏನಾಗಲ್ಲ, ಅವ್ರು ಕೇಳಿ ಮಾಡ್ತೀವಿ. ಈಗ ಆಯ್ತು, ಸಿಚುವೇಶನ್ ಏನ್ ಆಟ ನೆನಪಾಗುತ್ತೆ ನಿಮ್ಗೆ ಕ್ಯಾಮ್ರಾಮ್ಯಾನ್? ಏನೋ ನೆನಪಾಗ
ಆ ಮಚ್ಚ ಒಂದು ಆಡಿದೆ ನೋಡು ಹಳ್ಳಿ ಬಗ್ಗೆ,
ಅದು
ಹಳ್ಳಿ ಬಗ್ಗೆ
ಹಳ್ಳಿ ಹಾಡು ನಾನ, ಹಳ್ಳಿ ಹಾಡು ತರನ ನಾನ, ನಮ್ಮ ಭೂಮಿ ತಾಯಿ. ಹೌದು, ಅಂತ ಹಾಡುಗಳೆಲ್ಲ ಈ ತರ ನಮ್ಗೆ ದೊಡ್ಡ
ಅಲ್ವಾ?
ಯಾಕಂದ್ರೆ ನಮ್ಗೇನು ಹಾಡಾಗಿ ಸರಿಗೆ ಗೊತ್ತಿದ್ದೆ ನಮ್ಮ ಭೂಮಿ ತಾಯಿ. I think Ravichandran ಇರ್ಬೇಕು ಅನ್ಸುತ್ತೆ ಅದು. ಆಮೇಲೆ ನಮ್ಮಮ್ಮ ನಮ್ಮಮ್ಮ
ಭೂಮಿ ತಾಯಮ್ಮ
ಅದೊಂದು ತಾಯಮ್ಮ ಏನೋ ಇದಕ್ಕೆ ತಂದವರಾರಮ್ಮ. ಓಕೆ, ತುಳಸಿ ಗಿಡನ ಇದು? ಓ, ತುಳಸಿ ಗಿಡ ಅಲ್ಲ ಇದು, ಮರ ಅಂತಾನೆ ಹೇಳ್ಬೋದು. ಕಲರ್ ಕಲರ್ ತುಳಸಿ ಇದೆ. ಕೃಷ್ಣ ತುಳಸಿ ನೋಡೋ, ತುಳಸಿ ಎಷ್ಟು ವೆರೈಟಿ ಬಂದಿದಾವಲ್ಲ ತುಳಸಿ ಗಿಡ ಗಮ್ಮಂತ ಐತೆ. ವಿಡಿಯೋದಲ್ಲಿ ವಾಸನೆ ಬರ್ತಾ ಇದೆ ಸ್ನೇಹಿತರೆ, ನೀವು ನೋಡ್ಬೋದು. ತುಳಸಿ ಸಖತ್ತ ಗಮ್ ಅಂತ ಇದೆ, ಕಾಡು ತುಳಸಿ. ನಾವ್ ಇವಾಗ ಯಾವ ಹಳ್ಳಿಲಿ ಇದೀವಿ ಅಂದ್ರೆ ಯಾವ್ದೋ ಹುಚ್ಚಮ್ಮನ್ ದೊಡ್ಡಿ ಅಂತೆ, ನಮ್ಗಂತೂ ಗೊತ್ತಿಲ್ಲ.
ಹುಚ್ಚ.
ಹುಚ್ಚಮ್ಮನ ದೊಡ್ಡಿ ಅನ್ನೋ ಒಂದು ಗ್ರಾಮದಲ್ಲಿ ಇದೀವಿ. ಅವ್ರಿಗೆ ಸಂಬಂಧಪಟ್ಟಿರೋದು ಈ ತುಳಸಿ ಎಲ್ಲ. ರೋಡ್ ಫುಲ್ ಆ ಕಡೆ ಈ ಕಡೆ ಎರಡು ಬದಿನೂ ತುಳಸಿ ಗಿಡನೇ ಇದಾವಪ್ಪ. ಗಮ್ ಅಂತ ಐತೆ ಹೋಯ್ತಾ ಇದ್ರೆ ಮೂಗಗೆ ಪರಿಮಳ ಸಿಗುವಲ್ಲ. ಯಾವ ಬೇಡ ಬಿಡು. ಆ ಇಲ್ಲ ಅಣ್ಣ ಒಳಗ್ ಹೋಗ್ತಾವನೆ ಒಳಗ್ ಹೋಗ್ತಾವನೆ ಅನ್ಸುತ್ತೆ. ಅಣ್ಣ ನಮ್ಗೊಂದೆರಡು ಕಾಯಿ. ಟೆಕ್ನಾಲಜಿ ಇಲ್ಲಿ ಯೂಸ್ ಮಾಡ್ತಾವನೆ.
ಟೆಕ್ನಾಲಜಿಯಾ
ಈ ತರ ಹಳ್ಳಿ
ಸ್ಟಾರ್ಟ್.
ಹೆಂಚಿನ ಮನೆ, ಜಗ್ಲಿ. ಇದು ಯಾವ ಗ್ರಾಮ ನಮ್ಮ ವಿಡಿಯೋಗ್ರಾಫರ್?
ಇದು ದೊಡ್ಡ ಮುಡ್ವಾಡಿ ಮಚ,
ಏನೋ ದೊಡ್ಡದಾಗ್ ಮುದ್ದಾಡಿನ,
ದೊಡ್ಡದಾಗ ಮುದ್ದಾಡಿ ಅಲ್ಲ ಮಚ, ದೊಡ್ಡ ಮುಡವಾಡಿ ಮಚ.
ದೊಡ್ಡ ಮುದವಾಡಿ.
ಆ, ಮುದವಾಡಿ, ದೊಡ್ಡದಾಗ ಮುದ್ದಾಡಿ ಅಲ್ಲ ಮಚ.
ನಮ್ ಸಿಟಿ ಅವ್ರಿಗೆ ಹೇಳಿದ್ರೆ ದೊಡ್ಡದಾಗ್ ಮುದ್ದಾಡಿ ಅಂತಾರೆ ಅಂತಾರೆ. ವಾವ್, ಪ್ರವಾಸ್ ಪ್ರವಾಸ್ ಅದನ್ನ ವಿಡಿಯೋ ಬಿಟ್ಬಿಟ್ಟ ಅಲ್ಲಿ ಯಾರು.
ತೆಗ್ದೆ ತೆಗ್ದೆ ವಿಡಿಯೋ ತೆಗ್ದೆ.
ಓಕೆ, ಇದೇನ್ ಮರ? ರಬ್ಬರ್ ಮರನ?
ಏ, ಇಲ್ಲ ರಬ್ಬರ್ ಮರ.
ಏನೋ ಕಾಯಿ ಬಿಟ್ಟೈತೆ. ಸಪೋರ್ಟ್ ಸಪೋರ್ಟ ಸಪೋಟ ಮರದಲ್ಲಿ ಬರುತ್ತೆ. ದೊಡ್ಡ ಮುದುವಾಡಿಯಲ್ಲಿ ನಾವಿದ್ದೀವಿ. ನಮ್ ಮುದ್ದಾಡಕ್ ಯಾರು ಇಲ್ಲ. ಫ್ಯೂಚರ್ ಆಗ
ಬರೀ ಗುದ್ದಾಡ್ಬೇಕಷ್ಟೇ, ಮುದ್ದಾಡಕ್ಕೆ ಯಾರಿಲ್ಲ.
ನಾನು ಅಲ್ಲಿ ನೋಡು ಗಿಲ್ಲಿ, ಇಲ್ಲಿ ನೋಡು ಗಿಲ್ಲಿ.
ಚೆನ್ನಾಗಿದೆ ಅಲ್ಲ ಮಚ್ಚ?
Punitheet Rajkumar circle. Wow, ನಮ್ಮ ಬಾಸ್ ಸರ್ಕಲ್ ಎಲ್ಲೆಲ್ಲೂ ಇರ್ತವೆ.
ಹೌದಾ?
ಹೌದೌದು,
ಹೆಸರಿತ್ತಾ? ನೋಡ್ಲಿಲ್ಲ, ಮಿಸ್ ಮಾಡ್ದೆ.
ಲೆಫ್ಟ್ ಸೈಡ್ ಅಲ್ಲಿ ಪುನೀತ್ ರಾಜ್ಕುಮಾರ್ ಸರ್ಕಲ್.
ಹಾ, ನಮ್ ಬಾಸ್ ಎಲ್ಲೆಲ್ಲಿಲ್ಲ ಹೇಳು.
ಎಲ್ಲಾ ಕಡೆ ಎಲ್ಲೆಲ್ಲೂ ಅವರೇ, ಎಲ್ಲೆಲ್ಲೂ ಅವರೇ, ಎಲ್ಲೆಲ್ಲೂ ಅವರೇ. ಏನಿದು ಕೋಳಿ ಫಾರ್ಮ? ನಿಮ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅಂತಿದ್ರು.
ಹಾ ಮಚ್ಚ?
ಬಂದ ಬಂದ, ಅಯ್ಯೋ ಬಂದ್ರು.
ಆ, ಎಲ್ಲಿದ್ದಣ್ಣ?
ಮೇವು ಒಂದು ಹಳ್ಳಿ ಇಲ್ಲಿ ಬೆಟ್ಟ ಮೇಲೆ ನೋಡು, ಬೆಟ್ಟದ ಮೇಲೆ ದೇವಸ್ಥಾನ ಕಾಣ್ತಾ?
ಆ, ದೇವಸ್ಥಾನನೇ ಕಾಣಿಸುತ್ತೆ. ಇನ್ನೊಬ್ಬ ಯಾವನ ಮುಂದೆ ಬಂದ್ರೆ ದೇವಸ್ಥಾನ ದೇವರೇ ಕಾಣಿಸುತ್ತೆ.
ದೇವ್ರತ್ರ ಅಲ್ಲಿಂದ ಜಾರ ಬಂಡೆ ಆಡ್ಬೇಕು ಅನ್ನಿಸ್ತೈತೆ.
ಹೋಗ್ ಮಚ್ಚ, ನಾನ್ ಕೆಳಗಡೆ ಕೆಳಗಡೆಯಿಂದ ವಿಡಿಯೋ ಮಾಡ್ತೀನಿ, ನೀನ್ ಮೇಲೋಗಿ ಜಾರ ಬಂಡಿಂದ ಜಾರು.
ಪ್ಯಾಂಟ್ ಹರ್ದೋಗುತ್ತೆ ಅಂತ, ಪ್ಯಾಂಟ್ ಹರ್ದೋಗ್ಬಿಟ್ರೆ ಪ್ಯಾಂಟ್ ಹರ್ದೋಗ್ಬಿಡ್ತದೆ. ಅಂಕಲ್ ಆಂಟಿ ಕರ್ಕೊಂಡು ಟೂರು.
ಸೆಲ್ಫ್ ರೈಡರು.
ಒಂದು ಕೈಯಲ್ಲಿ ಗಾಡಿ, ಇನ್ನೊಂದ್ ಕೈ ಮೊಬೈಲು. Talent talent. ಅಚ್ಚಾ, ಇಲ್ಲಿ ಫೋಟೋ ಸೆಷನ್ ಮಾಡೋಣ ಆಮೇಲೆ. ಹಾ, ಯಾರು ಏನು ಮಾಡುವರು, ನೆನ್ಪಿನೋರು ಯಾರು ಕೇಳುವರು.
ಗಲಿ ಇದೆಲ್ಲ ರೇಷ್ಮೆ ಊರುಗಳ ಬಲಿ. ಈ ಊರಲ್ಲಿದೆ ಒಂದು ಜಗಲಿ, ಈ ಊರಲ್ಲಾಗುತ್ತೆ ರೇಷ್ಮೆ ಹುಳುಗಳ ಬಲಿ. ನಮ್ಮ ಅಣ್ಣ ಕೊಡ್ತಾನೆ ಇವಾಗ ಲಿವಿಡಿ. ಗೆಚ್ಚಗಲಿಗಿಲಿ ಗಿಚ್ಚಗಲಿಗಿಲಿ. ಹೂ ಎಡಕ್ಕೆ ಎಡಕ್ಕೆ ಅಣ್ಣ, ಕೈಯೆಲ್ಲ ಬಿಡ್ಬೇಡ ಅಣ್ಣ. ಕರ ಐತೆ ಕರ, ಎಮ್ಮೆ ಕರ. ಈಗ ಹೋದ ಒಬ್ಬ ದಿವಾಕರ. ಎಲ್ಲಿದೆ ಮಾವಿನ ಕಾಡು, ಅವರಲ್ಲಿಗೂ ಹೋಗುತ್ತೆ.
ಹಿಂಗೆ ಮಾಡ್ತಿದ್ದೆ. ಆಗ್ಲೇ ಅಪ್ಲೋಡ್ ಮಾಡ್ದ ಅದು ಪಾಕೆಟ್ ಮೀಡಿಯಾಕ್ಕೆ.
ಏನಿಲ್ಲ, ಸದ್ಯ ಮಾಡೋದು
ಅದೇನೋ ಮಾಡ್ತಾ ಇದ್ದೀನಿ ಅಂದೆ.
ಏನೋ ವಿಡಿಯೋ ಶಾರ್ಟ್ಸ್ ಹಾಕ್ತೀನಿ. ನಂಗೆ ಕಾಣ್ತಾನೆ ಇಲ್ಲ. ನಿಲ್ಸು ನಿಲ್ಸು, ಒಳ್ಳೆ ಎಲ್ಲಾಯ್ತಾ? ಹ್ಞೂ, ಇಲ್ಲ, ನೀವು ಹೋಗ್ಬೇಡ. ಓಕೆ, ನಾವು ಇಲ್ಲಿ ನೋಡ್ತಾ. ಹ್ಞೂ, ಓಡಾಟ.
ಅದು ಹೆಣ್ಣದು.